ಎರಡ್ ಸಾವಿರದ ಹದಿಮೂರು ಜೂನ್ ಮೂರನೇ ತಾರೀಕು ಇಡೀ Bollywood ಇಂಡಸ್ಟ್ರಿ ಬೆಚ್ಚಿ ಬಿದ್ದಿತ್ತು. ಕಾರಣ Bollywood ನ ನಟಿ ಜಿಯಾ ಖಾನ್ ಅವರ ಆತ್ಮಹತ್ಯೆ. ಆ ಆತ್ಮಹತ್ಯೆಗೆ ಪ್ರಚೋದನೆ ಕೇಸ್ನಲ್ಲಿ ಸೂರಜ್ ಪಾಂಚೋಲಿ ತಪ್ಪಿತಸ್ಥ ಹೌದಾ ಅಲ್ವಾ ಅನ್ನೋ ನಿಟ್ಟಿನಲ್ಲಿ ವಿಚಾರಣೆಗಳು ನಡೀತಾ ಇತ್ತು. ಈ ಕೇಸ್ ವಿಷಯವಾಗಿ ಜನವರಿ ಮೂವತ್ತೊಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ಕೋರ್ಟ್ಗೆ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿತ್ತು. ಜಿಯಾ ಖಾನ್ ಮೃತಪಟ್ಟಂತ ಸಂದರ್ಭದಲ್ಲಿ ಆರು ಪುಟಗಳ ಡೆತ್ ನೋಟ್ ಸಿಕ್ಕಿತ್ತು. ಮನೆಯವರೆಲ್ಲ ಆರೋಪ ಮಾಡಿದ್ದು ಸೂರಜ್ ಪಾಂಚೋಲಿ ಮೇಲೆ, ಆತ ಆತ್ಮಹತ್ಯೆಗೆ ಪ್ರಚೋದನೆ ಕೊಟ್ಟಿದ್ದಾನಂತ ಹೇಳಿ. ಇನ್ನು ಅರವತ್ತೊಂಬತ್ತು ಸಾಕ್ಷಿಗಳನ್ನ ಕನ್ಸಿಡರ್ ಮಾಡಿಬಿಟ್ಟು ಅದರಲ್ಲಿ ಜಿಯಾ ಖಾನ್ ಅವರ ತಾಯಿಯ ಹೇಳಿಕೆಯನ್ನು ಆಧರಿಸಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿತ್ತಲ್ಲ, ಸೂಕ್ತ ಸಾಕ್ಷ್ಯಾಧಾರಗಳ ಅಲ್ಲಿ ಕೊರತೆ ಇರೋದ್ರಿಂದ ಈ ಕೇಸಲ್ಲಿ ಸೂರಜ್ ಪಾಂಚೋಲಿಯನ್ನ ಕೋರ್ಟ್ ಖುಲಾಸೆಗೊಳಿಸಿದೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ದುಡ್ಡಿದ್ರೆ ಏನೇ ಅಪರಾಧ ಮಾಡಿದ್ರು ಕೂಡ ಕೋರ್ಟ್ ಕೂಡ ಅದನ್ನ ಗಣನೆಗೆ ತಗೊಳ್ಳೋದಿಲ್ವಾ, ಇದು Bollywood ನ ಮಾಫಿಯಾ ಅಂತೆಲ್ಲ ಚರ್ಚೆಗಳು ಜೋರಾಗಿ ನಡೀತಾ ಇದೆ.